ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನಿ ಶ್ರೀ ಚನ್ನ ಸಿದ್ದರಾಮಯ್ಯ ಶಿವಾಯ ಗುರುವೇ ನಮಃ. ನನ್ನ ಹೆಸರು ಸಿದ್ದೇಶ್ವರ ಹಿರೇಮಠ ಅಂತ. ನಾನು ಈ ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಿಂದ ಬಂದಿದ್ದೇನೆ. ನಾನು ಇಲ್ಲಿ ಬಂದು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಅದರಲ್ಲಿ ಏನಾದರೂ ತಪ್ಪು ತಡೆಗಳಾದರೆ ನೀವೆಲ್ಲರೂ ಕ್ಷಮಿಸಬೇಕಾಗಿ ಕೇಳಿಕೊಳ್ತೇನೆ. ಮೊದಲಿಗೆ ಒಂದು ತಿಂಗಳ ಶಿಬಿರ ಅಂದರೆ ಬೇಸಿಗೆ ಕಾಲದಲ್ಲಿ ಸಾಧಕರು ಸಾಧಕಿಯರು ಅಂದರೆ ಇಲ್ಲಿ ಕಲಿಕೆ ಬಂದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜಂಗಮರು ಆ ಕಡೆ ಈ ಕಡೆ ತಿರುಗಾಡದೆ ಬೇಸಿಗೆ ಕಾಲದಲ್ಲಿ ಅದರಲ್ಲಿ ಹುಡುಗರು 10ನೇ ಪಾಸ್ ಆದರೆ ದುಶ್ಚಟಕ್ಕೆ ಬೀಳ್ತಾವೆ. ಯಾಕೆ ಸುಟ್ಟಾಗಿ ತಿರುಗಾಡ್ಕೋತ ಅದೆಲ್ಲ ಮಾಡೋದು ಬೇಡ. ಯಾಕಂದ್ರೆ ಜಂಗಮರದೊಂದು ಹಿಂಗೆ ಮಹತ್ವದ ಒಂದು ಭಾರತ ದೇಶದಾಗ ಸಂಸ್ಕೃತ ದೇಶ ಅಂದ್ರೆ ನಮ್ಮ ಭಾರತ ದೇಶ ಇಡೀ ಜಗತ್ತಿನೊಳಗೆ ಪಂಚಪೀಠಗಳು ಅಂದ್ರೆ ನಮ್ಮ ಭಾರತ ದೇಶದಾಗ ಅಷ್ಟೇ ಇದಾವೆ. ಬೇರೆ ಕಡೆ ಅಲ್ಲಿ ಪಂಚಪೀಠಗಳಿಲ್ಲ. ಜಗದ್ಗುರುಗಳು ನಮ್ಮ ದೇಶದಾಗ ಅಷ್ಟೇ ಇದಾರೆ. ಹೀಗಾಗಿ ಜಂಗಮರು ಒಂದು ಆಚಾರ ವಿಚಾರ ಸಂಸ್ಕಾರ ವೈದಿಕ ಎಲ್ಲವನ್ನು ತಿಳಿದುಕೊಳ್ಳಲಿ. ಯಾರೂ ಮೊದಲಿಂದ ಯಾರೂ ತಿಳ್ಕೊಂಡು ಬಂದಿರಂಗಿಲ್ಲ, ಎಲ್ಲ ಹುಟ್ಟಿದ ಮೇಲೆ ತಿಳ್ಕೊತಾರು. ಹಂಗ ಎಲ್ಲರೂ ಜಂಗಮರಾಗಿ ಹುಟ್ಟಿದ ಮೇಲೆ ನಮಗೆಲ್ಲ ಗೊತ್ತೈತೈತೆ, ಯಾರು ಇರಂಗಿಲ್ಲ. ಯಾಕಂದ್ರೆ ಎಲ್ಲರೂ ತಾವಾಗಿ ಎಲ್ಲೂ ಹೋಗಿ ಏನು ಹೇಳಬಾರ್ದು. ಯಾಕಂದ್ರೆ ಒಂದು ಗುರು ಆದೇಶ ಆಗಿರ್ಬೇಕು ನಮಗೆ. ಅಂದಮೇಲೆ ನಾವು ಹೋಗಿ ಇನ್ನೊಬ್ಬರ ಮನೆಗೆ ಹೋಗಾಗ್ಲಿ, ಇನ್ನೊಂದು ಊರಾಗ ಹೋಗಾಗ್ಲಿ, ಇನ್ನೊಂದು ರಾಜ್ಯದಾಗ ಹೋಗಾಗ್ಲಿ, ನಮ್ಮ ಎಲ್ಲ ನನಗೆ ಬರ್ತೈತಿ, ನಂಗೆ ಕನ್ನಡ ಬರ್ತೈತಿ, ನಾವು ಓದ್ತೇನೋ ಅಂತ ನಂಗೆ ಯಾರು ಗುರುಪದೇಶ ಮಾಡದೇ ಇದ್ದಾಗ ನಾವು ಹೋಗಿ ಅಲ್ಲಿ ಎಲ್ಲಾನು ಹೇಳಿದ್ರೆ ಅದಕ್ಕೆ ಯಾವುದೇ ಪ್ರತಿಫಲ ಸಿಗಂಗಿಲ್ಲ. ಅದರಂತೆ ನಾವಿಲ್ಲಿ ಬಂದ ಕಾರಣ ಏನಂದ್ರೆ ಒಂದು ತಿಂಗಳಾಯಿತು, ಇವತ್ತಿಗೆ 29 ದಿವಸ ಆಗಿರ್ಬಹುದು. ಅದ್ರಾಗ ಬಂದ ಸ್ಟಾರ್ಟಿಂಗ್ ನಮಗೆ ಜಂಗಮರ ನಾವು ಹಿರೇಮಠದಾಗ ಹುಟ್ಟಿದವು ಅಷ್ಟೇ, ಬಟ್ ನಮಗೆ ಲಿಂಗ ಪೂಜೆ ಮಾಡೋದು ಹೆಂಗಂತ ಗೊತ್ತಿಲ್ಲಾಗಿತ್ತು. ಉಳಿದಿದ್ದವ್ರು ನಮ್ಮ ಮನ್ಯಾಗ ಇದ್ದವ್ರಿಗೆ ದೊಡ್ಡವರಿಗೆಲ್ಲ ಗೊತ್ತಿತ್ತು, ಖರೆ ನಮಗೆಲ್ಲ ಗೊತ್ತಿಲ್ಲಾಗಿತ್ತು. ಜಂಗಮರ ಅನ್ಕೋತ ಸ್ವಾಮಿಗಳ ಮಂಡಿಗೆ ಎಲ್ಲರೂ ನಮ್ಮ ಹಿರಿಯರಿಗೆಲ್ಲರಿಗೂ ನಮಸ್ಕಾರ ಮಾಡ್ತಿದ್ರು, ಹಂಗೆ ನಮಗೂ ನಮಸ್ಕಾರ ಮಾಡ್ತಿದ್ರು. ಈಗ ನಮಗೇನಾಯ್ತು ಮನುಷ್ಯನಾಗ, ನಾವು ಭೀ ಏನಾದರೂ ಒಂದು ಕಲಿಬೇಕು, ಕಲಿತ ಮ್ಯಾಗ ಅವ್ರಿಗಿಂತ ಹೆಚ್ಚಿನ ಸ್ಥಾನ ಕೊಂಡು ನಾವು ಹೋಗ್ಬೇಕು. ಇವ್ರ ಮಗ ಅಥವಾ ಇವ್ರ ಹಳೆ ಹಿಂಗೆ ಮಾಡಿದ್ಲ ಅನ್ಸ್ಕೋಬೇಕು. ಒಂದು ನಾಲ್ಕೈದು ಹುಳ ತೊಗೊಂಡು ಆ ಕಡೆ ಈ ಕಡೆ ತಿರುಗಾಡಿದ, ಸ್ವಾಮಿ ಹತ್ರ ಹುಟ್ಟಿದ, ಅವ್ನು ಬಂದಾಗ ನಾವು ನಮಸ್ಕಾರ ಮಾಡ್ತೀವಿ. ಎಲ್ರಿ ಹ್ಯಾಂಗ ಕರೆದ್ರೆ ಅವ್ನು ಹ್ಯಾಂಗ ಹೇಳಕ್ ಬರಲ್ಲ, ಏನು ಮಾಡಕ್ ಬರಲ್ಲ, ಹಿಂಗೆ ಅನ್ಸ್ಕೊಬಾರದು ತಿಳ್ಕೊಂಡ ನಾವಿಲ್ಲಿ ಶಿಬಿರಕ್ಕೆ ಬಂದೆವು. ಎಲ್ಲರೂ ಬಂದರು, ಹುಡುಗರು ಬಂದರು, ಹುಡುಗಿಯರು ಬಂದರು, ಎಲ್ಲರೂ ಕೆಟ್ಟವ್ರು ಅಂತ ಹೇಳಂಗಿಲ್ಲ. ಬಟ್ ಹೇಳೋ ಅನಿವಾರ್ಯ ಇರ್ತೈತಿ, ಹೇಳಕ್ ಬೇಕು. ಯಾಕೋ ಅದ್ರಾಗ ಒಂದು 50 ಮಂದಿ ಒಳಗೆ ಒಂದು 10 ಮಂದಿ ಚಲೋ ಇರ್ತಾರೆ, 40 ಮಂದಿ ಕೆಟ್ಟವ್ರು ಇರ್ತಾರೆ. ಅವ್ರು 40 ಮಂದಿ ಎಲ್ಲ ಉದ್ಧಾರ ಆದ್ರೆ 10 ಮಂದಿನ ಕೂಡಿಸಿ 50 ಮಂದಿ ಆಗ್ತಾರೆ. 50 ಮಂದಿಯಾಗ 10 ಮಂದಿ ಚಲೋ ಆದ್ರೆ 40 ಮಂದಿ ಕೆಟ್ಟ ಆದ್ರೆ ಅದಕ್ಕೆ 50 ಮಂದಿ ಚಲೋ ಅನ್ನಂಗಿಲ್ಲ. ಅದರಂತೆ ಏನು ಹೇಳ್ಬೇಕಂದ್ರೆ ಬಂದ ಮೇಲೆ ಇಲ್ಲಿ ನಮಗೆ ಬೆಳಗ್ಗೆ 4 ಗಂಟೆಗೆ ಎಬ್ಬಿಸ್ತಾರೆ. ಎಬ್ಬಿಸಿದ ಮೇಲೆ ಎದ್ದ ಪಡಿಗೆ ನಾವು ಜಳಕಕ್ಕೆ ಹೋಗ್ಲತ್ತಿದ್ವು. ಯಾಕಂದ್ರೆ ಎದ್ದ ಮ್ಯಾಗ ಹಾಸಿಗೆಯಿಂದ ಎದ್ದ ಮ್ಯಾಗ ಲಿಂಗಕ್ಕೆ ನಮಸ್ಕಾರ ಮಾಡ್ತಿದ್ವಿ. ಯಾಕಂದ್ರೆ ಮಲಗಿಕೊಂಡಾಗ ಲಿಂಗ ಆ ಕಡೆ ಈ ಕಡೆ ಬಿದ್ದು ತೆಳಗ ಅಂದ್ರೆ ನೆಲಕ್ಕ ಅಪ್ಪಳಿಸುತ್ತಿತ್ತು. ಇದರಿಂದ ಲಿಂಗಕ್ಕೆ ಒಂದು ಪೆಟ್ಟ ಆಗ್ತಿತ್ತು. ನಮ್ಮನ್ನ ಕಾಪಾಡುವುದು ಅಂದ್ರೆ ವೀರಶೈವ ಜಂಗಮರನ್ನ ಕಾಪಾಡುವುದು ಇಷ್ಟಲಿಂಗ ಅಂದ್ರೆ ಸಾಕ್ಷಾತ್ ಶಿವನ ಒಂದು ಮುಖವಾಗಿರುತ್ತಂತ. ಅದಕ್ಕಾಗಿ ನಾವು ಎದ್ದ ಮ್ಯಾಗ ಲಿಂಗಕ್ಕೆ ನಮಸ್ಕಾರ ಮಾಡ್ತಿದ್ವು. ಆದ ನಂತರ ಎದ್ದ ಮೇಲೆ ಹಾಸಿಗೆ ಮಲ್ಕೊಂಡಿರ್ತಕ್ಕಂಥ ಹಾಸಿಗೆಗೆ ನಮಸ್ಕಾರ ಮಾಡ್ತಿದ್ವು. ಅದೆದ್ದ ಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡುವಾಗ ಒಂದು ಮಂತ್ರ ಹೇಳಿ ತಲೆ ಮ್ಯಾಗ ಮೊದಲು ನೀರು ಹಾಕೊಂಡು ಜಳಕ ಮಾಡ್ತಿದ್ವು. ಅದಾದ್ಮ್ಯಾಗ ನಮ್ಮ ಮಡಿ ಡ್ರೆಸ್ ಬಟ್ಟೆಗಳನ್ನ ಹಾಕೊಂಡು ಬಂದ ಇಷ್ಟಲಿಂಗವನ್ನ ಪೂಜೆ ಮಾಡ್ತಿದ್ವು. ಅದೆಲ್ಲ ಆದ್ಮ್ಯಾಗ ಪ್ರಸಾದ ಸ್ವೀಕಾರ ಮಾಡ್ತಿದ್ವು. ಅದ ನಂತರದಾಗ ಮಧ್ಯಾಹ್ನ ಪ್ರಸಾದ ಸ್ವೀಕಾರ ಮಾಡುವಾಗ ಒಂದು ಮಂತ್ರ, ಸಾಯಂಕಾಲ ಪ್ರಸಾದ ಸ್ವೀಕಾರ ಮಾಡುವಾಗ ಒಂದು ಮಂತ್ರ, ಮಲಗುವಾಗ ಒಂದು ಮಂತ್ರ ಅಂತ ಅಂದ್ರೆ ಮಲಗುವಾಗ ನಮ್ಮ ಹಾಸಿಗೆಗೆ ನಮಸ್ಕರಿಸಿ ನಾವು ಮಲ್ಕೋತಿದ್ವು. ಇದು ದೈನಂದಿನ ಚಟುವಟಿಕೆ ನಮ್ಮ ಮನ್ಯಾಗಿದ್ದಾಗ ಹಿಂಗೆಲ್ಲ ಮಾಡ್ಕೋಬೇಕಂತ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಬಂದ ಪಟ್ಟಿಗೆ ನಮಗೆಲ್ಲ ಗೊತ್ತಾಯ್ತು. ಅಂದ್ರೆ ಜಂಗಮದ ಏನಂದ್ರ ಒಂದು ಇತಿಹಾಸ ಹೇಳ್ಬೇಕಂದ್ರೆ ಎಲ್ಲರೂ ಹುಟ್ಟಿದ ಪಟ್ಟಿಗೆ ಸ್ವಾಮಿಗಳ ಹೆಂಗೈತಂದ್ರೆ ಸ್ವಾಮಿಗಳ ಮೊದಲ ಇತಿಹಾಸ ಕಾಲದ ಒಂದು ಹಿಸ್ಟ್ರಿ ಐತಿ. ಏನಂದ್ರೆ ಪ್ರತಿಯೊಂದು ಊರಾಗ ಸ್ವಾಮಿಗಳು ಇಲ್ಲ ಯಾರು ಬಿ. ಹಿಂಗ ಒಂದ್ ಊರಾಗ ಏನು ಘಟನೆ ಆಗೈತಂದ್ರ ಒಂದು ಸಣ್ಣ ಕತೆ ಹೇಳ್ತಾನೋ ಅಷ್ಟ ಸಂಕ್ಷಿಪ್ತದಾಗ ಕೇಳ್ರಿ. ಒಂದ್ ಊರಾಗ ಒಂದ ಕೂಸು ಹುಟ್ಟಿರ್ತೈತಿ, ಮತ್ತೊಂದು ಊರಾಗ ಒಬ್ಬ ವೃದ್ಧಾದ ವಯಸ್ಕರ ಒಬ್ಬ ತೀರ್ಕೊಂಡಿರ್ತ. ಅವ್ರನ್ನ ಒಬ್ಬರನ್ನ ಹೆಸರು ಹೇಳಾಕ ಅಂದ್ರೆ ಲಿಂಗ ದೀಕ್ಷೆ ಕೊಡಾಕ, ಲಿಂಗ ಕಟ್ಟಾಕ, ಮತ್ತೆ ಒಬ್ಬರನ್ನ ಮಣ್ಣು ಮಾಡಾಕ, ಅಂತ್ಯ ಸಂಸ್ಕಾರ ಮಾಡಾಕ ಸ್ವಾಮೀಜಿಗಳು ಇರಂಗಿಲ್ಲ. ಆ ಕಾರಣಕ್ಕೆ ಎಲ್ಲರೂ ಹುಡುಕಾಡಿ ಹುಡುಕಾಡಿ ಇತಿಹಾಸದವ್ರು ಎಲ್ಲರೂ ಕೂಡಿ ಅಂದ್ರೆ ಹಿರಿಯರೆಲ್ಲ ಕೂಡಿ ಶಿವನ ಕಡೆ ಹೋಗ್ತಾರೆ. ಶಿವನ ಕಡೆ ಹೋದ್ಮ್ಯಾಗ ಏನಂತಾರು, ಶಿವ ಎಲ್ಲ ಊರು ಊರು ತಿರುಗಾಡಿದ್ವು, ಎಲ್ಲ ತಿರುಗಾಡಿದ್ವು, ನಮಗೆ ಸಾಕಾಯ್ತು. ನಮ್ಮ ಮನ್ಯಾಗ ಒಂದ ಕೂಸು ಹುಟ್ಟೈತಿ, ಅದಕ್ಕ ಲಿಂಗ ಕಟ್ಟೋರು ಯಾರ್ಲಾಗಿದಾರೆ. ಮತ್ತೊಂದು ಪಕ್ಕದ ಊರಾಗಿನವ್ರು ಬರ್ತಾರೆ, ನಮ್ಮ ಊರಾಗ ಒಬ್ರು ತಿರ್ಕೊಂಡಾರ್ರಿ, ಅವ್ರನ್ನ ಮಣ್ಣು ಮಾಡಕಂದ್ರ ಅಂತ್ಯ ಸಂಸ್ಕಾರ ಮಾಡಕ ನಮ್ಮಲ್ಲಿ ಸ್ವಾಮಿಗಳು ಇಲ್ಲಾಗಿದಾರೆ. ನಮಗ ವೀರಶೈವ ಜಂಗಮರು ಒಬ್ರು ಬೇಕಾಗಿದ್ದರು, ನೀವು ಬರ್ರಿ ಮತ್ತೆ ನಮ್ಮಲ್ಲಿ ಅಂತ್ಯ ಸಂಸ್ಕಾರ ಮತ್ತ ಹುಟ್ಟಿದ ಕೂಸಿಗೆ ಒಂದು ಲಿಂಗಾಚರಣವನ್ನು ಮಾಡಿ ಹೋಗ್ರಿ ಅಂತ ಹೇಳ್ತಾರೆ. ಅವಾಗ ಶಿವ ಏನಂತ, ನಾ ಈಗ ಭೂಲೋಕಕ್ಕೆ ಹೋದ್ನಂದ್ರೆ ಈ ಊರಿನವರು ಈ ಊರಿನವ್ರು ಬಂದಾರ, ಮತ್ತೊಂದು ಊರಾಗಿನವ್ರು ಬರ್ತಾರೆ ನಾಳೆ, ನೀವು ಯಾರು ಬಂದೆಲ್ಲ ಮಾಡಿ ಹೋಗ್ರಿ, ನಮ್ದು ಜನ ಮುಗಿಸೋರು ಅಂತ ಹೇಳ್ತಾರೆ. ಹಿಂಗ ಪ್ರತಿಯೊಬ್ಬರು ಊರಾಗಿನವ್ರು ಬಂದ್ ಬಂದು ನನ್ನ ದಿವಸ ಕರ್ಕೊಂಡು ಹೋದ್ರಂದ್ರೆ ನಾ ಮ್ಯಾಗ ಕುಂಡ್ಲು ಬರೀ ತಳಗ ಕುಂಡ್ಲು ಹಿಂಗ ಒಂದ್ ತಲೆ ಬರ್ತೀವಿ. ಅವ ಏನು ವಿಚಾರ ಮಾಡಿದ, ಜಂಗಮರ ಅನ್ನೋ ಒಂದು ಕುಟುಂಬನ ತಲೆ ಕಳ್ಸೋನು, ಅವರಿಗೆ ಇಷ್ಟಲಿಂಗ ಅಂದ್ರೆ ನನ್ನ ರೂಪ ಆಗಿರುವಂತ ಒಂದು ಭೂರುದ್ರ ಆಗಿರುವಂತ ಒಂದು ಇಷ್ಟಲಿಂಗವನ್ನು ಅವ್ರ ಕೈ ಕೊಡೋನು. ಅವರ ಜಂಗಮರ ಅನ್ಸ್ಕೊಂಡ ದಿವಸ ಲಿಂಗ ಪೂಜೆ ಮಾಡ್ಕೊಂಡ ಅಂದ್ರೆ ನನ್ನ ಜ್ಞಾನ ಮಾಡ್ಕೊಂಡ ಅವ್ರ ಚಲೋ ಆಚಾರ ವಿಚಾರ ಸಂಸ್ಕಾರ ವೈದಿಕ ಇವೆಲ್ಲ ತಿಳ್ಕೊಂಡ ನನ್ನ ಕಾರ್ಯಗಳು ನಾ ಏನ್ ಮಾಡ್ಬೇಕಲ್ಲ ಮ್ಯಾಗ ಕೂತ ಅದನ್ನೆಲ್ಲ ಅವ್ರವ್ರ ಊರಾಗ ಅವ್ರವ್ರ ಜನದ ಅಂದ್ರ ಲಿಂಗಾಯತರಿಗಾಗಲಿ ಒಟ್ಟ ಅವ್ರ ಎಲ್ಲ ಕಾರ್ಯಗಳನ್ನ ಮುಗಿಸಂತ ಒಬ್ಬರನ್ನ ಲಿಂಗ ಕೊಟ್ಟ ಜಂಗಮನನ್ನ ಹುಟ್ಟಿಸಿದ. ಹಿಂಗಾಗಿ ನಮದೊಂದ ಸನಾತನ ಧರ್ಮದಿಂದ ಇತಿಹಾಸ ಒಂದು ಐತಿ, ವೀರಶೈವರು ಲಿಂಗಾಯತರು. ಹಿಂಗ ಬ್ರಿಟಿಷ್ ಕಾಲದಾಗ ಬ್ರಿಟಿಷರೆಲ್ಲ ಯುದ್ಧ ಮಾಡ್ಕೊಂಡು ಬಂದಾಗ ನಾವೆಲ್ಲ ಅವರ ಆಳ್ವಿಕೆದಾಗಿದ್ದು. ಆದ್ರೆ ನಮ್ಮದೊಂದು ಸಂಘಟನೆ ಆಗಿತ್ತು. ಅವಾಗ ಎಲ್ಲರೂ ಕೂಡ್ರು ಹಿಂದೂ ಧರ್ಮವನ್ನು ಸ್ಥಾಪನೆ ಮಾಡೋಣ, ಹಿಂದೂ ಧರ್ಮ ಸ್ಥಾಪನೆ ಮಾಡಿ ನಾವೆಲ್ಲ ಒಂದುಗೂಡಿ ಬ್ರಿಟಿಷರನ್ನ ಅವ್ರವ್ರ ದೇಶಕ್ಕೆ ಕಳಿಸ್ಬಿಡು ಅಂತಂದ್ರೆ. ಹಿಂಗಾಗಿ ಅಲ್ಲಿಂದ ಏನು ನಮ್ಮದು ಹಿಂದುತ್ವ ಅನ್ನೋ ಒಂದು ಗುಡಿದ್ಲ ಇಲ್ಲಿ ತನಕ ನಮ್ಮದು ವೀರಶೈವ ಲಿಂಗಾಯತರು ಅನ್ಕೋತ ಎಲ್ಲರೂ ಕೂಡಿ ಬಂದೆವು. ಇಟ್ಟು ಹೇಳ್ತಾನು. ಮತ್ತು ಅದ್ರಾಗ ಏನಾಯ್ತು, ಇಲ್ಲಿ ಬರೋದು ಮೊದಲು ನನಗೆ 30 ದಿವಸ ಇಲ್ಲದ ಟಾಸ್ಕ್ ಅಂದ್ರೆ ಒಂದು ಬಿಗ್ ಬಾಸ್ ಅಂತ ತಿರ್ಗೊಂಬ ನಿನ್ನ ಅಲ್ಲಿ ಹಂಗ 90 ದಿವಸ ಕಳೀತಾರಲ್ಲ ಬಿಗ್ ಬಾಸ್ದಾಗ, ಹಂಗೆ ಇಲ್ಲಿ 30 ದಿವಸ ಕಳೆಯೋದು ನನಗೆ ಭಾಳ ಗಂಭೀರ ಆಗೈತೆ. ಯಾಕಂದ್ರೆ ಇಲ್ಲಿಗೆ ಬರುವಂತ ಹುಡುಗರು ಈಗಿನ ದಿನಮಾನದಾಗ 21ನೇ ಶತಮಾನದಾಗ ಅಂದ್ರೆ ಎಲ್ಲ ಹುಡುಗರ ಮೊಬೈಲ್ಗಳಿಗೆ ಮತ್ತು ಆನ್ಲೈನ್ಗಳಿಗೆ ಹೆಚ್ಚ ಅಟ್ರಾಕ್ಟ್ ಆಗಿರ್ತಾವೆ. ನಮ್ಗೆ ಅವ್ರು ಮೆಸೇಜ್ ಮಾಡ್ತಾರೋ, ಅವ್ರು ಫೋನ್ ಮಾಡ್ತಾರೋ, ನಾವು ಇಂಥ ವಿಡಿಯೋ ಮಾಡ್ತೇವೆ, ನಾವು ವೈರಲ್ ಮಾಡ್ತೇವೆ, ನಮ್ಗೆ ಇಂಥ ಮೆಚ್ಚುಗೆ ಸಿಗ್ತೈತಿ. ಎಲ್ಲರೂ ಇದ್ರಾಗಿದ್ರೆ ಖರೆ ಆಚಾರ ವಿಚಾರ ಅನ್ನೋದು ಎಲ್ಲರೂ ಮರ್ತಿದ್ರು. ಒಟ್ಟು ಆ ಕಡೆ ಈ ಕಡೆ ಅವ್ರು ಸರ್ಸರ್ಗಳು ಕೊಂಡೋದು ಮೊಬೈಲ್ಗಳು ಒಟ್ಟು ಹಿಂಗೆಲ್ಲ ಅಟ್ರಾಕ್ಟ್ ಆಗಿದ್ರು. ಬಂದು ಇಲ್ಲಿ 30 ದಿವಸ ಕಳಿಬೇಕಾದ್ರೆ ಮೊಬೈಲ್ ಯೂಸ್ ಮಾಡೋಂಗಿಲ್ಲ, ಮನೆಯವ್ರು ಪದೇ ಪದೇ ಕಾಲ್ ಮಾಡೋಂಗಿಲ್ಲ, ತಮ್ಮ ಸಂಬಂಧಗಳು ಏನದಾವೆಲ್ಲ ಮನ್ಯಾಗ ಇಟ್ಟು ಬರೋದ, ತಮ್ಮ ಮೊಬೈಲ್ ಏನದ ಮನ್ಯಾಗ ಇಟ್ಟು ಬರೋದ. ಹಿಂಗೆ 30 ದಿವಸ ಇಲ್ಲಿ ತೆಗಿಬೇಕಾದ್ರೆ ಎಲ್ಲರಿಗೆ ಗಂಭೀರ ಭಾಳ ಆಗಿತ್ತು. ಹಂಗೆ ನಮಗೂ ಗಂಭೀರ ಆಗಿತ್ತು. 30 ದಿವಸ ಕಳಿಬೇಕಾದ್ರೆ 90 ದಿವಸ ಬಿಗ್ ಬಾಸ್ ಕಂಟೆಸ್ಟ್ ಹೆಂಗೆ ಇಲ್ಲ ಕನ್ನಡದಾಗ, ಅದನ್ನ ಕಳೆದು ಬಂದಂಗೆ ಇತ್ತು. ಅದನ್ನ ನಾವು ಬರುವಾಗ ವಿಚಾರ ಮಾಡಿ ಬಂದು ಹೋಗುದೇ ಒಂದು 5 ದಿವಸ ತರಾಸ ಆತಿದ್ದೆ, ಮತ್ತೆ 6ನೇ ದಿವಸ ಅಂದ್ರೆ ಯಥಾತ್ ಪ್ರಕಾರವಾಗಿ ಕಂಟಿನ್ಯೂ ಆಗ್ತಿತ್ತು ತಿಳ್ಕೊಂಬಂದು. ಹಿಂಗಾಗಿ ಅಲ್ಲಿ 90 ದಿವಸದಾಗ ಒಬ್ಬರು ವಿನ್ನರ್ ಆಗಿ ಹೊರಗೆ ಹೋಗ್ತಾರೆ. ಇಲ್ಲಿ ನಮ್ಮ ಶಿಬಿರಕ್ಕೆ ಅಂದಾಜು ನಂಗೆ ಗೊತ್ತಿರ್ತಕ್ಕಂಥ ಒಂದು 300 ಜನ ಇರ್ಬೇಕು. 300 ಜನದಾಗ ಎಲ್ಲರೂ ಒಬ್ಬರೇ ವಿನ್ ಆಗಕ್ ಹೋಗಕ್ ಸಾಧ್ಯ ಇಲ್ಲ. ಹೆಂಗೈತಿ, ಅವ್ರವ್ರ ಊರಿಗೆ ಒಬ್ಬೊಬ್ರು ವಿನ್ನರ್ ತೊಗೊಂಡು ಹೋಗ್ಬೋದು. ಅದು ಹೆಂಗಂದ್ರೆ ಬಂದ ಕಲ್ತಿದ್ದೀರಿ, ಬಂದ ಕಲ್ತಿದ್ದೀರಿ, ಹೋಗೋದ್ನಾಗ ನೀವು ಎಲ್ಲರೂ ವಿನ್ನರ್ ಆಗಂಗಿಲ್ಲ. ನಿಮ್ಮ ಊರಿಗೆ ಯಾರು ಸಂಸ್ಕಾರ ಅನ್ನೋದು ತೊಗೊಂಡು ಹೋಗ್ತಾರಲ್ಲ ಅವ್ರು ವಿನ್ನರ್ ಆಗ್ತಾರೆ. ಬಂದವರೆಲ್ಲರೂ ಇಲ್ಲಿ ಅಟ್ಟ ಸಂಸ್ಕಾರ ಮಾಡಿ ಅವ್ರ ಮನೆಗೆ ಹೋಗಿ ಸಂಸಾರ ಮಾಡಕತ್ತಿರ್ತೀವಿ, ಅವ್ರು ಜಂಗಮರಾಗಲ್ಲ, ವಿನ್ನರ್ ಆಗಂಗಿಲ್ಲ, ಅವರ ಗೇಟ್ ಪಾಸ್ ಆಗ್ತಾರೆ. ಇಷ್ಟು ಹೇಳಿ ನನ್ನ ಚಿಕ್ಕ ಮಾತುಗಳಿಗೆ ಧನ್ಯವಾದಗಳು ಹೇಳ್ತೇನೆ. ಏನಾದರೂ ತಪ್ಪು ತಡೆಗಳಾದರೆ ಕ್ಷಮಿಸಬೇಕು.